ಓಕೆ.
ಮತ್ತೆ ತಗೊಂತೀನಿ ರೀ ಈಗ.
ಹಾಂ, ಆಯ್ತು ಆಯ್ತು ಆಯ್ತು.
ಸರ್ ನಮಸ್ತೆ, Public Star Kannada ಇಂದ.
ನಮಸ್ತೆ. ನಮಸ್ತೆ ಹೇಳಿ ಸರ್.
ಸರ್ ಸಂತೋಷ್ ಅವ್ರಿಗೆ ಏನಾಗಿತ್ತು ಸರ್?
ಸರ್ ಸಂತೋಷ್ ಸರ್ ಬಂದು ಆಕ್ಚುಲಿ ಮೊದಲು ಫಸ್ಟ್ ಜಾಂಡಿಸ್ ಆಗಿತ್ತು ಅವ್ರಿಗೆ.
ಓಕೆ.
ಆ ಜಾಂಡಿಸ್ ಆಗಿತ್ತ ನಂತರ ಒಂದ್ ಹದಿನೈದು ದಿನ ಅಡ್ಮಿಟ್ ಆಗಿದ್ರು, ಮತ್ತೆ ಮನೆಗೆ ಕರ್ಕೊ ಬಂದ್ರು.
ಹಾಂ ಹಾಂ ಹಾಂ.
ಮನೆ ಕರ್ಕೊಂಡ್ ಚೆನ್ನಾಗೇ ಇದ್ರು, ಚೆನ್ನಾಗ್ ಮಾತಾಡ್ತಾ ಇದ್ರು, ಚೆನ್ನಾಗೇ ಇದ್ರು.
ಓಕೆ.
ಮತ್ತೆ ಇದಕ್ಕಿದ್ದಂಗೆ ಫೋರ್ ಫೈವ್ ಡೇಸ್ ಬಿಫೋರು ಸೀರಿ ಅಂದ್ರೆ ವಾಮಿಟ್ ಒಂಥರ ಫುಲ್ ಟಯರ್ಡ್ನೆಸ್, ಸುಸ್ತು ಎಲ್ಲ ಆಗ್ತಾ ಇತ್ತು.
ಓಕೆ.
ಹಾಗಾಗಿ ಮತ್ತೆ ಅಡ್ಮಿಟ್ ಮಾಡಿದ್ರು.
ಹ್ಮ್ ಹ್ಮ್.
ಎಲ್ಲಿಗೆ? ಸಾಗರ್ ಆಸ್ಪತ್ರೆ, ಕುಮಾರಸ್ವಾಮಿ ಲೇಔಟ್.
ಓಕೆ.
ಅಲ್ಲಿಗೆ ಅಡ್ಮಿಟ್ ಮಾಡಿದ್ರಲ್ಲ, ಅಡ್ಮಿಟ್ ಮಾಡಿದ್ರೆ ಕೋಮಾಗ ಹೋಗ್ಬಿಟ್ರು.
ಓಕೆ.
ಆ ಜಾಂಡಿಸ್ ಎಲ್ಲ ಎಳ್ಕೊಬಿಡ್ತಂತೆ, ಎಲ್ಲ ಫುಲ್ ಟೋಟಲಿ ಎಲ್ಲ ಸ್ಪ್ರೆಡ್ ಆಗ್ಬಿಡ್ತು ಅದಕ್ಕೆ.
ಹಾಂ ಹಾಂ, ಬಾಡಿಗೆಲ್ಲ.
ಹೌದು, ಬಾಡಿಗೆಲ್ಲ. ಆಮೇಲೆ ಬ್ರೈನ್ಗೆ ಅಟ್ಯಾಚ್ ಆಗೋಯ್ತು.
ಹಾಂ ಹಾಂ. ಹಾಂ ಹಾಂ ಹಾಂ.
ಆಮೇಲೆ ಕಿಡ್ನಿ ಫೇಲ್ಯೂರು, ಲಿವರ್ ಫೇಲ್ಯೂರ್ ಆಗೋಯ್ತು.
ಓಕೆ.
ಫೈವ್ ಡೇಸ್ ಏನ್ ಮತ್ತೆ ಫಾರಿನ್ ಎಲ್ಲ ಹಾಗೆ ಹಾಕ್ಬೇಕು ಅಂತ ಎಲ್ಲ ಮಾಡ ರೆಡಿ ಮಾಡಿದ್ರೆ ಬಾಡಿ ತಗೊಳಕ್ಕೆ ಆಗಲ್ವಲ್ಲ ವೆಂಟಿಲೇಟರ್.
ಹ್ಮ್ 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 ಹ್ಮ್.
ಆ ಒಂದು ಸ್ವತಃ ಪ್ರಯತ್ನ ಮಾಡೋದು ಡಾಕ್ಟರ್ ಎಲ್ಲಾರು.
ಓಕೆ.
ಆಗಿಲ್ಲ. ಇವಾಗ ಬೆಳಿಗ್ಗೆ ಒಂದು ಹತ್ತುವರೆ, ಹತ್ತು ಗಂಟೆ ಹತ್ತು ಗಂಟೆ ಹೋದಾಗ.
ಹಾಂ ಹಾಂ. ಹತ್ತು ಗಂಟೆ ತೀರೋದ್ರು.
ಹ್ಮ್ ಹತ್ತು ಗಂಟೆ ತಿರುಗುತ್ತೆ.
ಹಾಂ ಹಾಂ ಹಾಂ. ಸರ್ ಮುಂದಿನ ಕಾರ್ಯ ಎಲ್ಲ ಎಲ್ಲಿ ಸರ್, ಯಾವ ರೀತಿ ಇರುತ್ತೆ?
ಮುಂದಿನ ಕಾರ್ಯ ಬಂದು ಮನೆ, ಇವಾಗ ಇಲ್ಲಿ ಇನ್ನು ಹಾಸ್ಪಿಟಲ್ ಇದಾರೆ.
ಹ್ಮ್ ಹ್ಮ್ ಹ್ಮ್.
ತಗೊಂಡು ಜಯನಗರ ನೈನ್ ಕ್ಲಾಕ್ ಮನೆ.
ಓಕೆ.
ಅಲ್ಲಿ ಇಟ್ಬಿಟ್ಟು ಫ್ಯಾಮಿಲಿ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಆನೆಕಲ್ಲು ಅವ್ರ ತಂದೆ ಮಾಡಿರೋದು ಅಲ್ಲೇ ಆನೆಕಲ್ಲಲ್ಲಿ.
ಹಾಂ ಹಾಂ. ಹಾಂ ಹಾಂ ಹಾಂ.
ಆನೆಕಲ್ಗೆ ಹೋಗ್ಬೋದು.
ಓ, ಯಾವ ರೀತಿ ಅಂತ್ಯ ಸಂಸ್ಕಾರ ನಡೆಯುತ್ತೆ ಸರ್?
ಅದೇ ಅವ್ರ ಅವ್ರ ಜಾತಿ ಪ್ರಕಾರ ಏನ್ ನಡೀತದ ಅದ್ರ ಪ್ರಕಾರ ಮಾಡ್ತಾರೆ ಅವ್ರು.
ಅಂದ್ರೆ ಬರ್ನಿಂಗಾ ಇಲ್ಲ ಮಣ್ಣು ಮಾಡೋದು ಆ ರೀತಿ?
ಬರ್ನಿಂಗ್ ಅಲ್ಲ ಸರ್, ಮಣ್ಣು ಮಾಡ್ತಾರೆ ಅವ್ರು.
ಮಣ್ಣು ಮಾಡ್ತಾರೆ. ಆ ಸಮಯ ಏನಾದ್ರು ತಿಳಿಸ್ಕೊಡ್ಬೋದಾ ಸರ್?
ಹೌದು ಹೌದು ಹೌದು. ಸಮಯ ಒಂದ್ ಮೇ ಬಿ ಒಂದು ಫೋರ್ ಓ ಕ್ಲಾಕ್ ಆಗ್ಬೋದು ಸರ್.
ಅಂದ್ರೆ ಇವತ್ತೇ?
ಇವತ್ತೆ ಇವತ್ತೆ ಮೋಸ್ಟ್ಲಿ ಆಗ್ಬೋದು, ಗೊತ್ತಾಗುತ್ತೆ ಇನ್ನು ಒನ್ ಅವರ್ಲಿ ಏನು ಅಂತ ಹೇಳಿ.
ಹಾಂ. ಹಾಂ ಹಾಂ ಹಾಂ.
ಇನ್ನು ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಏನು ಅಂತ ಗೊತ್ತಾಗುತ್ತೆ ಸರ್.
ಹೌದಾ?
ಹಾಂ,
Okay sir, okay, thank you.
thank you.